ಹಲೋ ಎವ್ರಿವನ್, ಮಕ್ಕಳಿಗೆ ಖಂಡಿತ ನೀವು ಈ ರೆಸಿಪಿನ ಮಾಡಿಕೊಡ್ಲೇಬೇಕು. ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಮಕ್ಕಳಿಗೆ ಅಂದರೆ ಬ್ಲಡ್ ಇನ್ಕ್ರೀಸ್ ಆಗುತ್ತೆ, ಹಾಗೆ ಕಾನ್ಸ್ಟಿಪೇಷನ್ಗೂ ಸಹ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ನಾವು ಮಕ್ಕಳಿಗೆ ಯಾವ ಥರ ಫುಡ್ನ ಕೊಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಒಂದೊಂದು ವೆಜ್ಜಸಲ್ಲಿ ಒಂದೊಂದು ತರಹ ಬೆನಿಫಿಟ್ಸ್ ಇರುತ್ತೆ. ಹಾಗೆ ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ. ಹಾಗೆ ಮಕ್ಕಳಿಗೆ ಬೇಕಾಗಿರುವಂಥ ರೆಸಿಪೀಸ್, ಹೋಮ್ ರೆಮಿಡೀಸ್ ನನ್ನ ಚಾನಲ್ ಇದೆ, ಹೋಗಿ ಒಂದ್ಸಲ ಚೆಕ್ ಮಾಡಿ ಸಹ ನಿಮ್ಮ ಮಕ್ಕಳಿಗೂ ನೀವು ಮಾಡಿಕೊಡಿ ಅಂತ ಹೇಳ್ತಾ, ಹಾಗೆ 3 ಬೆಂಡೆಕಾಯಿ ಒಂದು ಆಲೂಗಡ್ಡೆನ ತಗೊಂಡು ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಂಡು ಅದನ್ನು ನಾವು ಚೆನ್ನಾಗಿ ನೀಟಾಗಿ ಹೆಚ್ಚಿಟ್ಕೊಳ್ಳೋಣ. ಹಾಗೆ ನಾನು ಇವಾಗ ಒಂದು ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ನ ಇಟ್ಕೊಂಡು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಹಾಗೆ 2 ಬೆಳ್ಳುಳ್ಳಿನ ಹಾಕಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿನ ಹಾಕ್ಕೊಂಡು ಒಂದು 2 ನಿಮಿಷ ತುಪ್ಪದಲ್ಲಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಪೊಟ್ಯಾಟೊನ ಹಾಕ್ಕೊಳ್ಳೋಣ. ಹಾಗೆ ಇದನ್ನು ಒಂದು 2 ನಿಮಿಷ ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನಾವು ಇದನ್ನು ಮಕ್ಕಳಿಗೆ ಕೊಡೋದ್ರಿಂದ ಹೆಲ್ತಿಯಾಗಿ ವೇಟ್ ಗೇನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಟೊಮೊಟೊ ಸಹ ಸೇರಿಸ್ಕೊಳ್ಳೋಣ. ಇದನ್ನು ನಾವು ರಸ ಬಿಡೋವರೆಗೂ ಸಹ ಒಂದೆರಡು ನಿಮಿಷ ನಾವು ಲೋ ಫ್ಲೇಮಲ್ಲೇ ಇಟ್ಟು ನಾವು ಇದನ್ನು ಹಾಗೆ ಕಟ್ ಮಾಡ್ಕೊಂಡಿರುವಂಥ ಬೆಂಡೆಕಾಯಿನ ನಾವು ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಒಂದು 2 ನಿಮಿಷ ಇಲ್ಲ ಒಂದು 5 ನಿಮಿಷವರೆಗೂ ನಾವು ಇದನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಬೆಂಡೆಕಾಯಿ ಎಳೆ ಎಳೆ ಬಿಡುತ್ತಲ್ಲ, ಆ ಎಳೆ ಎಳೆ ಬಿಡಲಾರ್ದ ಹಾಗೆ ನಾವು ಅದನ್ನು ಒಂದು 5 ನಿಮಿಷವರೆಗೂ ನಾವು ತುಪ್ಪದಲ್ಲೇ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಅಡುಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು 2 ಸ್ಪೂನಷ್ಟು ನಾನು ಅಕ್ಕಿನ ತೊಗೊಂಡು ನೆನೆಸಿಟ್ಕೊಂಡಿದ್ದೆ. ಹಾಗೆ ನಾನು ಇದಕ್ಕೆ ಅಕ್ಕಿನ ತೊಳೆದು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ಇದನ್ನು ಹಾಕಿ ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗೆ ಇದಕ್ಕೆ ಬೇಕಾಗದಷ್ಟು ನೀರನ್ನು ಹಾಕ್ಕೊಳ್ಳೋಣ. ಮಕ್ಕಳಿಗೆ ಆದಷ್ಟು ವೆಜ್ಜಸ್ನ ಕೊಡ್ತಾ ಬನ್ನಿ. ಹಾಗೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಹಾಗೆ ಚಿಟಿಕೆ ಅರಿಶಿನ, ಚಿಟಿಕೆ ಅಷ್ಟೇ ಖಾರನ ಹಾಕ್ಕೊಳ್ಳೋಣ. ನೀವು ಖಾರ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಿಮ್ಮ ಮಕ್ಕಳು ಇನ್ನೂ ಖಾರ ಕೊಟ್ಟಿಲ್ಲ, ಉಪ್ಪು ಕೊಟ್ಟಿಲ್ಲ ಅನ್ನೋದಾದರೆ ನೀವು ಎರಡನ್ನ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ ನಾನು ಚಿಟಿಕೆಯಷ್ಟು ಖಾರನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ 2ರಿಂದ 3 ವಿಸಿಲ್ ಬಂದರೆ ಸಾಕು. ಈ ಥರ ಸ್ಮೂತಾಗಿ ಬಂದಿರುತ್ತೆ. ಹಾಗೆ ಇದನ್ನು ನೀವು ಇನ್ನೂ 8 ತಿಂಗಳು ಪಾಪು ಇದೆ, ಇದು 8 ತಿಂಗಳಿಂದ ನೀವು ಸ್ಟಾರ್ಟ್ ಮಾಡಬೇಕು. 8 ತಿಂಗಳು ಪಾಪು ಇದೆ ಅನ್ನೋದಾದರೆ ಇನ್ನೂ ಮ್ಯಾಶ್ ಮಾಡಿ ಕೊಡಿ. ಇಲ್ಲ 1.5 ಇಯರ್ ಮಗು ಇದೆ ಅನ್ನೋದಾದರೆ ಇದನ್ನು ಹಾಗೆ ಕೊಡಿ. ಹಾಗೆ ಎಂಡಲ್ಲಿ ಇದಕ್ಕೆ ಸ್ವಲ್ಪದಷ್ಟು ನಾವು 1 ಸ್ಪೂನಷ್ಟು ತುಪ್ಪ ಹಾಕಿ ಮಕ್ಕಳಿಗೆ ಸರ್ವ್ ಮಾಡೋದ್ರಿಂದ ಮಕ್ಕಳು ಖಂಡಿತ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ಹಾಗೆ ಇನ್ನಿತರ ರೆಸಿಪಿಗಾಗಿ, ಇನ್ನಿತರ ಹೋಮ್ ರೆಮಿಡೀಸ್ಗಾಗಿ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. Thank you for watching. Bye.